ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಈ ದಿನಾಂಕದಂದು ಜಮಾ ಆಗತ್ತೆ. ಅದರ ಜೊತೆಗೆ ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈಗ ಎಲ್ಲ ಕಡೆಯಲ್ಲೂ BBMP ಇದೆ. ಸೊ ಎಲ್ಲ ಊರುಗಳಲ್ಲೂ ಕೂಡ BBMP ಇರೋದ್ರಿಂದ ಸೊ ನೀವು ಎಷ್ಟು ಕೆಜಿ ಕಸವನ್ನ BBMPಗಳು ಗಾಡಿಗಳು ಬರುತ್ತೆ ಅಲ್ವಾ ಬೆಳಗ್ಗೆ ಮುಂಚೆ, ಸೊ ಈ ಕಸವನ್ನ ಹಾಕ್ತೀರಾ, ಆ ಕಸದ ಪ್ರಕಾರವಾಗಿ ಎಷ್ಟು ಕೆಜಿ ಇದೆ ಅದರ ಪ್ರಕಾರವಾಗಿ ಹಣವನ್ನ ಇನ್ನು ಮುಂದೆ ನೀವು ಕೊಡಬೇಕಾಗತ್ತೆ. ಇದು ಏಪ್ರಿಲ್ 1ನೇ ತಾರೀಕಿಂದ ಜಾರಿಗೆ ಕೂಡ ಬರುತ್ತೆ. ಸೊ ಎಲ್ಲ ಊರುಗಳಲ್ಲೂ ಕೂಡ ಈಗ BBMP ಇರೋದ್ರಿಂದ ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಬೆಳಗ್ಗೆ ಮುಂಚೆ ಒಣ ಕಸ ಮತ್ತೆ ಹಸಿ ಕಸವನ್ನ ಸಪ್ರೇಟ್ ಮಾಡಿಬಿಟ್ಟು ಹಣವನ್ನ ಗಾಡಿಗಳು ಬಂದ ನಂತರ ಹಣವನ್ನ ನಾವೇನು ಕಸವನ್ನ ಹಾಕ್ಬೇಕಾಗತ್ತೆ. ಈಗ ಎಷ್ಟು ಕೆಜಿ ಇರುತ್ತೋ ಅಷ್ಟು ಕೆಜಿಗೆ ನಾವು ಹಣವನ್ನ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಒಂದು ಹೊಸ ರೂಲ್ಸ್ ಅನ್ನ ಮಾಡಿದೆ. ಯಾವ ಕಾರಣಕ್ಕೋಸ್ಕರ ಎಷ್ಟು ಹಣವನ್ನ ಕೊಡಬೇಕು, ಎಷ್ಟು ಕೆಜಿ ಇದ್ರೆ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿದೆ, ದಯವಿಟ್ಟು ಹೋಗಿ ಪ್ರತಿಯೊಬ್ರು ಕೂಡ ಫಾಲೋ ಮಾಡಿಕೊಂಡು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಸಪೋರ್ಟ್ ಮಾಡಿ. ಅಲ್ಲಿ ನನ್ನ ಸ್ಕಿನ್ ಕೇರ್ ಟಿಪ್ಸ್ ಆಗಿರ್ಬೋದು, ನನ್ನ ಮಿನಿ ವ್ಲಾಗ್ ಆಗಿರ್ಬೋದು, ಹಾಗೆಯೇ ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಸೊ ಜೊತೆಗೆ ನಿಮಗೆ ಟ್ರಾವೆಲಿಂಗ್ ವಿಡಿಯೋಗಳನ್ನಾಗಿರ್ಬೋದು, ಪ್ರತಿ ಒಂದು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ತುಂಬ ಜನ ಕೇಳ್ತಾ ಇರುವಂಥದ್ದು ಸಿಲ್ವರ್ ಕಲೆಕ್ಷನ್. ಸೊ 92.5 ಅಲ್ಲಿ ಇರುವಂಥ ಸಿಲ್ವರ್ ಜ್ಯುವೆಲರಿಗಳನ್ನ ತೋರಿಸಿ ವಿತ್ ಪ್ರೈಸ್ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದನ್ನು ಕೂಡ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮ್ ಪೇಜನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ, ನಾನು ಕೂಡ ರಿಪ್ಲೈ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಪ್ರತಿಯೊಬ್ಬರು ಕೂಡ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೊ ನನ್ನ ಚಾನಲ್ಗೆ ಇದುವರೆಗೂ ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ, ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ರಾಜ್ಯ ಸರ್ಕಾರದ ಕಡೆಯಿಂದ ಜಮಾ ಆಗಿದೆ. ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಹಾಗೆಯೇ ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣವನ್ನು ಕೂಡ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಇದೇ ತಿಂಗಳು ಏಪ್ರಿಲ್ ನಿಮ್ಮೆಲ್ಲರಿಗೂ ಸಾರಿ ಇದೇ ತಿಂಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಯುಗಾದಿ ಹಬ್ಬ ಇರೋದ್ರಿಂದ ಸಾಕಷ್ಟು ಜನ ಸೊ ನೀವು ಬ್ಯುಸಿ ಆಗಿರ್ತೀರಾ, ಮನೆ ಕೆಲಸಗಳನ್ನ ಮಾಡೋದಾಗ್ಲಿ, ಮನೆ ಕ್ಲೀನಿಂಗ್ ಮಾಡ್ಕೊಳೋದಾಗ್ಲಿ, ಅಥವಾ ಬಟ್ಟೆ ಶಾಪಿಂಗ್ ಮಾಡೋದಾಗ್ಲಿ, ಸೊ ಈ ಬ್ಯುಸಿಯಲ್ಲಿ ಇರ್ತೀರಾ. ಇದ್ರ ನಡುವೆ ಗೃಹಲಕ್ಷ್ಮಿ ಯೋಜನೆಯ ಉಚಿತ 2000 ಹಣವನ್ನು ಕೂಡ ಮತ್ತೆ ನಿಮ್ಮ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಅದು ಇದೇ ತಿಂಗಳಲ್ಲಿ ಬರೋದ್ರಿಂದ ಸೊ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಆಗಲಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ 2000 ಪ್ಲಸ್ 2000 ಮತ್ತೆ 2000 ನಿಮ್ಮ ಕೈ ತಲುಪಲಿದೆ. ಒಟ್ಟಾರೆಯಾಗಿ ಈಗ 4000 ಹಣವನ್ನ ಪಡ್ಕೊಂಡಿದ್ದೀರಾ, ಮತ್ತೆ 2000 ಹಾಕ್ತಾರೆ ಅಂದ್ರೆ 6000 ಆಗತ್ತೆ. ಅದ್ರ ಜೊತೆಗೆ ಇವತ್ತು ಪೆನ್ಷನ್ ದುಡ್ಡು ಕೂಡ ಸಿಕ್ಕಿದೆ. ಸೊ ಎಲ್ಲರ ಖಾತೆಗೂ ಜಮಾ ಆಗಿದೆ. ಮನೆಯಲ್ಲಿ ವಯಸ್ಸಾದಂಥವ್ರು ಇದ್ರೆ ದಯವಿಟ್ಟು ನಿಮ್ಗೆ ಗೊತ್ತಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಇದೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ 18ನೇ ಖಾತೆ ಹಣ ಕೂಡ ಜಮಾ ಆಗ್ತಾ ಇದೆ. ಹಾಗೆ ಯುಗಾದಿ ಹಬ್ಬಕ್ಕೆ ನೀವು ಏನಾದ್ರು ಶಾಪಿಂಗ್ ಮಾಡಬೇಕು ಅಂತ ಇದ್ರೆ ಸ್ವಲ್ಪ ಮಟ್ಟಿಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನು. ಸೊ ಯಾರಿಗಾದ್ರೂ ವೆಯ್ಟ್ ಲಾಸ್ ಆಗಬೇಕು ಅಂತ ಇದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಯಾಕಂದ್ರೆ ತುಂಬ ಲಾಂಗ್ ವಿಡಿಯೋನ ಹಾಕಿದ್ರೆ ಪ್ರತಿಯೊಬ್ಬರಿಗೂ ಗಮನಿಸೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ಹಾಗೇನೆ ಅಷ್ಟು ಟೈಮ್ ಕೂಡ ಸಿಗೋದಿಲ್ಲ. ಇನ್ಸ್ಟಾಗ್ರಾಮಲ್ಲಾದರೆ ನಿಮಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದು ಕಡಿಮೆ ಒಂದು 60 ಸೆಕೆಂಡ್ಸ್ ವಿಡಿಯೋದಲ್ಲಿ. ಹಾಗೆಯೇ ಯೂಟ್ಯೂಬಲ್ಲಿ ಲಾಂಗ್ ವಿಡಿಯೋ ಹಾಕಿದ್ರೆ ನಿಮಗೆ ಪ್ರೊಸೆಸ್ ಕೂಡ ಅರ್ಥ ಆಗುತ್ತೆ. ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮ್ನ ಫಾಲೋ ಆಗೋದು ಮರಿಬೇಡಿ. ದಯವಿಟ್ಟು ಫಾಲೋ ಮಾಡಿ, ಹಾಯ್ ಅಂತ ಕಮೆಂಟ್ ಮಾಡಿ. ಇದು ನನ್ನ ರಿಕ್ವೆಸ್ಟ್ ಅಂತಾನೆ ಅನ್ಕೊಳ್ಳಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಬರೋದಾದ್ರೆ, ಅನ್ನಭಾಗ್ಯ ಯೋಜನೆ ಹಣ ಇನ್ ಮುಂದೆ ಸಿಗೋದಿಲ್ಲ. ಒಬ್ರಿಗೆ ಅಂತಲ್ಲ, ಯಾವ ಮಹಿಳೆಯರ ಖಾತೆಗೂ ಜಮಾ ಆಗೋದಿಲ್ಲ. ಒಬ್ಬರಿಗೆ 15 ಕೆಜಿ ಅಕ್ಕಿ ತರ ನ್ಯಾಯಬೆಲೆ ಅಂಗಡಿಗಳಲ್ಲಿ ಈಗಾಗಲೇ ಅಕ್ಕಿಯನ್ನ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಪಡ್ಕೊಂಡಿದ್ದಾರೆ. ಕೆಲವೊಂದು ಊರು ಕಡೆಯಲ್ಲಿ 15 ಕೆಜಿ ಕೊಡ್ತಾ ಇಲ್ಲ, 10 ಕೆಜಿ ಮಾತ್ರ ಕೊಡ್ತಾ ಇದ್ದಾರೆ. ಅವ್ರ ಹತ್ರ ಸ್ಟಾಕ್ ಇಲ್ಲದೆ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಂದ ಆ ರೀತಿ ಆಗಿರ್ಬೋದು. ಬಟ್ ಒಬ್ಬರಿಗೆ 15 ಕೆಜಿ ತರ ಅಕ್ಕಿಯನ್ನ ಕೊಡ್ತಾರೆ. ಇನ್ ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಸೊ ಮಹಿಳೆಯರ ಖಾತೆಗೆ ಬರೋದಿಲ್ಲ. ಈ ತಿಂಗಳು ಅಂತಲ್ಲ, ಪ್ರತಿ ತಿಂಗಳಿಂದ ಇನ್ ಮುಂದೆ ಹಾಗೆ ಆಗತ್ತೆ ಅಂತ ಆಹಾರ ಇಲಾಖೆಯ ಸಚಿವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣವು ಬೇಗನೆ ಜಮಾ ಆಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಈಗ ವಿಚಾರಕ್ಕೆ ಬರೋದಾದ್ರೆ, ಕಸ ಏನ್ ನಮ್ಮ BBMP ಬೆಳಗ್ಗೆ ಮುಂಚೆ ನಾವು ಕಸ ವಿಲೇವಾರಿಯನ್ನ ಮಾಡ್ತೀವಿ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ. ಸೊ ಕಸವನ್ನ ಈಗ ನೋಡ್ತಾ ಇರ್ಬೋದು, ತುಂಬಾ ಹಳ್ಳಿಗಳಲ್ಲಿ ಆ ತರ ಏನು ಪ್ರೊಸೆಸ್ ಇರೋದಿಲ್ಲ. ಯಾಕಂದ್ರೆ ಅವರು ಗೊಬ್ಬರವಾಗಿ ಕನ್ವರ್ಟ್ ಮಾಡ್ತಾರೆ. ಸಿಟಿಗಳಲ್ಲಿ ಹಾಕ್ಲಿಕ್ಕೆ ಜಾಗ ಇರೋದಿಲ್ಲ. ಈ ತರ ಒಂದು ಶೇಖರಣೆಯನ್ನ ಮಾಡಿ ಮಾಡುವಂಥದ್ದು. ಕಸಕ್ಕೆ ಇನ್ಮೇಲೆ ನಿಮ್ಗೆ ಚಾರ್ಜ್ ಅನ್ನ ಉಪಯೋಗಿಸ್ತಾರೆ. ಇದು ಬಂದ್ಬಿಟ್ಟು ಏಪ್ರಿಲ್ 1ನೇ ತಾರೀಕಿಂದ ಜಾರಿಗೆ ಬರುತ್ತೆ. ಕಸಕ್ಕೂ ಚಾರ್ಜ್ ಅನ್ನ ತರಲಿಕ್ಕೆ ಸರ್ಕಾರ ಡಿಸೈಡ್ ಅನ್ನ ಮಾಡಿದೆ. ಸೊ 5 ಕೆಜಿ ಯಾರು ಇದ್ರೆ ನಿಮ್ಗೆ ನೋಡ್ತಾ ಇರ್ಬೋದು, ಈಗ 5 ಕೆಜಿ ಕಸವನ್ನ ಹಾಕ್ತಾರೆ ಅಂದ್ರೆ ಅವರಿಗೆ 500 ರುಪೀಸ್ ತರ ಚಾರ್ಜಸ್ ಮಾಡ್ತಾರೆ. 10 ಕೆಜಿವರೆಗೆ 1400 ರೂಪಾಯಿ ತರ ಚಾರ್ಜಸ್ ಆಗುತ್ತೆ. ಇನ್ನು 25 ಕೆಜಿಗಿಂತ ಜಾಸ್ತಿ ಕಸವನ್ನ ಇದ್ರೆ 3500 ರೂಪಾಯಿ ತರ ಚಾರ್ಜ್ ಅನ್ನ ಮಾಡ್ತಾರೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಸರ್ಕಾರ ಡಿಸೈಡ್ ಅನ್ನ ಮಾಡಿದ್ದಾರೆ. ಇನ್ ಮುಂದೆ ನಿಮ್ಗೆ ಹೇಳ್ಬೇಕು ಅಂದ್ರೆ ನೀವು ಕಸ ಹಾಕಕ್ಕೂ ಎಷ್ಟು ಕೆಜಿ ಇರುತ್ತೋ ಅಷ್ಟು ಕೆಜಿಯಲ್ಲಿ ನೀವು ಹಾಕ್ಬೇಕಾಗತ್ತೆ. ಈಗ 5 ಕೆಜಿಗಿಂತ ಕಮ್ಮಿ ಇದ್ರೆ ಯಾವುದೇ ರೀತಿ ಕಸ ಹಣವನ್ನ ಕೊಡುವಂಥದ್ದು ಇಲ್ಲ, ಇರೋದಿಲ್ಲ. ಯಾಕೆ ಈ ರೂಲ್ಸ್ ಎಲ್ಲ ಮಾಡಿದ್ದಾರೆ ಅಂದ್ರೆ, ನೀವು ನೋಡ್ಬೋದು ಕೆಲವೊಂದಿಷ್ಟು ಹೋಟೆಲ್ಗಳಾಗ್ಲಿ ಅಥವಾ ಫಂಕ್ಷನ್ ನಡೆದಿರುವಂತ ಜಾಗಗಳಲ್ಲಿ ಕಸವನ್ನ ಹಾಗೇನೆ ಬಿಸಾಡ್ಬಿಡ್ತಾರೆ ರಸ್ತೆ ಮೇಲೆ. ಅಕ್ಕಪಕ್ಕದವರಿಗೂ ಕೂಡ ತೊಂದರೆ ಆಗತ್ತೆ, ಅದನ್ನ ಪಾಪ ವಿಲೇವಾರಿ ಮಾಡಿದವರಿಗೂ ಕೂಡ ತೊಂದರೆ ಆಗತ್ತೆ. ಯಾಕಂದ್ರೆ ನೀವು ನೋಡ್ಬೋದು, ಕಸವನ್ನ ವಿಲೇವಾರಿ ಮಾಡೋರು ಹೇಗಂದ್ರೆ ಹಾಗೆ ಪಾಪ ಅವರಿಗೆ ಕಷ್ಟ ಆಗತ್ತೆ. ನೀವು ಅವರು ಕಸವನ್ನ ತೆಗೀತಾರೆ ಅಂತ ಹೇಳ್ಬಿಟ್ಟು ಹೇಗಂದ್ರೆ ಹಾಗೆ ಕಸವನ್ನ ಹಾಕೋದಲ್ಲ, ಅವರು ಕೂಡ ಒಬ್ರು ಮನುಷ್ಯರೇ. ಅವರಿಗೆ ನಾವು ಹೇಗೆ ಒಣ ಕಸ ಹಸಿ ಕಸವನ್ನ ಬೇರ್ಪಡೆ ಮಾಡ್ಬೇಕು ಅಂತ ಸರ್ಕಾರ ರೂಲ್ಸ್ ಅನ್ನ ಮಾಡಿದೆ, ಅದೇ ರೀತಿಯಲ್ಲಿ ನಾವು ಅವರಿಗೆ ಕಸವನ್ನ ಕೊಡ್ಬೇಕಾಗತ್ತೆ. ಆದ್ರೆ ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರೆ, ನೈಟ್ ನೈಟೇ ಹೊರಗಡೆ ರೋಡಿಗೆ ಕಸವನ್ನ ಬಿಸಾಕೋದು. ಅದನ್ನ ಪಾಪ ತೆಗೆಯೋರಿಗೆ ಎಷ್ಟು ಬೇಜಾರಾಗತ್ತೆ. ಅವರು ಒಬ್ರು ಕೂಡ ಮನುಷ್ಯರೇ ಆಗಿರ್ತಾರೆ. ನಾವು ಅವ್ರ ಕಸ ತೆಗೆಯೋರು ಅಂತ ಹೇಳ್ಬಿಟ್ಟು ಅವ್ರನ್ನ ಒಂದು ಕೆಲವೊಂದಿಷ್ಟು ಜನ ಈ ರೀತಿ ಟ್ರೀಟ್ ಮಾಡೋರು ಇದ್ದಾರೆ. ಅವರು ಕೂಡ ಮನುಷ್ಯರೇ. ಅವರನ್ನ ಮನುಷ್ಯರಾಗಿ ನೋಡಿ ಆ ರೀತಿ ಭಾವನೆಗಳಿಂದ ನೋಡೋದನ್ನ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಕಡಿಮೆ ಮಾಡಿ. ಒಂದು ಪ್ರೀತಿಯಿಂದ ಮಾತಾಡಿಸಿ, ಪ್ರೀತಿಯಿಂದ ನಡೆದುಕೊಳ್ಳಿ ಅಂತ ನಾನು ಕೇಳೋದು. ಹೇಗಂದ್ರೆ ಹೇಗೆ ಕಸವನ್ನ ಬಿಸಾಕುವಂಥದ್ದು. ಬೆಳಗ್ಗೆ ಮುಂಚೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಪ್ರತಿಯೊಬ್ಬರು ಮನೆಯ ಬಾಗಿಲ ಹತ್ತಿರನೇ ಬಂದು ಅವರು ಕಸವನ್ನ ಇಸ್ಕೊಂತಾರೆ. ಅವರು ಕಸ ಇಸ್ಕೊಳೋ ತನಕ ವೆಯ್ಟ್ ಮಾಡಿ ಆಗ ಕಸವನ್ನ ಹಾಕಿ. ಕೆಲವರು ಏನ್ ಮಾಡ್ತಾರೆ, ಮುಂಚಿನ ದಿನವನ್ನೇ ರಸ್ತೆ ಮೇಲೆ ಬಿಸಾಕ್ತಾರೆ. ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ಎಷ್ಟೊಂದು ಕಷ್ಟ ಆಗತ್ತೆ. ಅವರಿಗೂ ತಿಂಡಿ ಮಾಡ್ತಾರೆ, ಊಟ ಮಾಡ್ತಾರೆ. ಅದನ್ನ ನಾವು ಕಸವನ್ನ ಕೊಡುವಾಗ ಅಷ್ಟೇ ನೀಟಾಗಿ ಕೊಟ್ರೆ ಅವರಿಗೂ ಒಂದು ಖುಷಿ ಇರತ್ತೆ. ಯಾಕೆಂದ್ರೆ ಯಾರೇ ಯಾವ ಕೆಲಸವನ್ನ ಮಾಡಿದ್ರು ಕೂಡ ಹೊಟ್ಟೆ ಪಾಡಿಗೋಸ್ಕರನೇ ಮಾಡೋದು. ನೀವು ಒಂದು 8 ಗಂಟೆ ACಯಲ್ಲಿ ಕುತ್ಕೊಂಡು ಕೆಲಸ ಮಾಡಿದ್ರು ಕೂಡ ಹೊಟ್ಟೆಗೋಸ್ಕರನೇ ಊಟ ಮಾಡೋದು. ಸೊ 8 ಗಂಟೆ ಬಿಸಿಲಲ್ಲಿ ದುಡಿದ್ರು ಕೂಡ ಹೊಟ್ಟೆಗೋಸ್ಕರನೇ ಊಟ ಮಾಡೋದು. ಪ್ರತಿಯೊಬ್ರು ಕೆಲಸ ಮಾಡೋದು ಹೊಟ್ಟೆಗೋಸ್ಕರನೇ. ಹಾಗೆ ಪ್ರತಿಯೊಬ್ರು ಕೆಲಸಕ್ಕೂ ಕೂಡ ರೆಸ್ಪೆಕ್ಟ್ ಕೊಡಬೇಕು. 5 kg ಕೆಲಸ ಕಸ ಒಳಗಡೆ ಇದ್ರೆ ನೀವು ಯಾವುದೇ ರೀತಿ ಪೇ ಮಾಡುವಂಥದ್ದಿರಲ್ಲ. 5 kg ನಂತರ ಕಸ ಇದ್ರೆ ಪೇ ಮಾಡ್ಬೇಕಾಗತ್ತೆ. ಸೊ ಈಗ ನಾನು ಏನೇನು ಅಮೌಂಟ್ ಹೇಳಿದೆ ಆ ರೀತಿಯಾಗಿ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಫಂಕ್ಷನ್ ಮಾಡ್ಬಿಡ್ತಾರೆ ಅಥವಾ ಏನೋ ಒಂದು ಮಾಡ್ಬಿಡ್ತಾರೆ, ಅಲ್ಲೆಲ್ಲ ರೋಡಲ್ಲೇ ಬಿಸಾಕುವಂಥದ್ದು, ಅದ್ರ ಬಗ್ಗೆ ಜವಾಬ್ದಾರಿನೇ ಇರೋದಿಲ್ಲ. ನಾಳೆ ಬೆಳಿಗ್ಗೆ ಮತ್ತೆ ಕಸದ ಗಾಡಿ ಬರುತ್ತೆ, ಅವರಿಗೆ ಕಸವನ್ನ ಎತ್ಕೊಳಕ್ಕೆ ಸಹಾಯ ಮಾಡುವಂಥದ್ದಾಗ್ಲಿ ಅಥವಾ ಅದನ್ನ ದರ್ಪದಿಂದ ಮಾತಾಡೋರು ಕೂಡ ಎಷ್ಟೋ ಜನ ಇದ್ದಾರೆ. ಆ ರೀತಿ ಕೆಲಸವನ್ನ ಯಾರೂ ಕೂಡ ಮಾಡಬೇಡಿ. ಯಾಕೆ ಅಂದ್ರೆ ಪ್ರತಿಯೊಬ್ರು ಕೂಡ ಮನುಷ್ಯರೇ, ಪ್ರತಿಯೊಬ್ರು ಕೂಡ ಹೊಟ್ಟೆಗೋಸ್ಕರನೇ ದುಡಿಯೋದು. ನಾನು ಹೇಳ್ದ ಹಾಗೆ AC ರೂಮಲ್ಲಿ ಕುತ್ಕೊಂಡು ನೀವು ಕೆಲಸ ಮಾಡೋದು ಕೂಡ ಹೊಟ್ಟೆಗೋಸ್ಕರನೇ, ಬಿಸಿಲಲ್ಲಿ ದುಡಿಯೋದು ಕೂಡ ಹೊಟ್ಟೆಗೋಸ್ಕರನೇ. ಕೆಲಸ ಮಾಡೋದು ಡಿಫ್ರೆನ್ಸ್ ಇರುತ್ತೆ, ಬಟ್ ಸ್ಯಾಲ್ರಿ ತಗೊಳೋದು ಡಿಫ್ರೆನ್ಸ್ ಇರುತ್ತೆ. ಹೊಟ್ಟೆಗೋಸ್ಕರನೇ ದುಡಿಯೋದು. ಯಾರು ಕೂಡ ಇಲ್ಲಿ ಕೆಲಸ ಮಾಡೋದು ತಿನ್ನೋಕ್ಕೆ, ದುಡ್ಡನ್ನ ತಗೊಂಡು ತಿನ್ನಕ್ಕಂತೂ ಸಾಧ್ಯ ಇಲ್ಲ. ಅದನ್ನ ತಗೊಂಡು ಅಂಗಡಿ ಹೋಗಿ ನಾವು ಏನ್ ಬೇಕು ರೇಷನ್ ತಗೊಂಡು ತಿನ್ಲೇಬೇಕು. ಇದು ಕೂಡ ಹಾಗೆ, ಅದು ಕೂಡ ಹಾಗೆ. ಪ್ರತಿಯೊಬ್ರು ಕೆಲಸ ಮಾಡೋದಕ್ಕೂ ರೆಸ್ಪೆಕ್ಟ್ ಕೊಡಿ. ಹಾಗೇನೆ ಯಾರು ಈ ತರ ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಿಮ್ಗೆ ಗೊತ್ತಿರೋರು ಯಾರೋ ಒಬ್ರು ಈ ತರ ರಸ್ತೆಯಲ್ಲಿ ಕಸವನ್ನ ಬಿಸಾಕುವಂತ ಕೆಲಸವನ್ನ ಯಾರು ಮಾಡ್ತಾ ಇದ್ರೆ ಅಥವಾ ಸ್ವಲ್ಪ ಜಂಬದಿಂದ ಮಾತಾಡೋವಂಥದ್ದಿದ್ರೆ ದಯವಿಟ್ಟು ನೀವು ಕ್ವಶನ್ ಮಾಡಿ. ಯಾಕೆ ಅಂದ್ರೆ ಈ ತರ ಮಾಡೋದು ತಪ್ಪು ಅಂತ ನೀವು ಒಂದು ಹೇಳಿ ಸಜೆಸ್ಟ್ ಮಾಡಿ. ಆ ತರ ಮಾಡೋದು ಸರಿ ಅಲ್ಲ. ಎಲ್ಲರೂ ಕೂಡ ಮನುಷ್ಯರನ್ನ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಹಾಗೇನೆ ಈಗ ಒಂದು ದಿನ ಅಥವಾ 2 ಡೇಸ್ ಬರೋದು ಗಾಡಿ ಲೇಟ್ ಆದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಅವ್ರದ್ದಾದಂಥ ಕೆಲವೊಂದಿಷ್ಟು ರೂಲ್ಸ್ಗಳಿರುತ್ತೆ, ಅವ್ರಿಗೂ ಕೂಡ ಕೆಲವೊಂದಿಷ್ಟು ಮೇಲಧಿಕಾರಿಗಳಿರ್ತಾರೆ. ಈ ಒಂದು ಕಾರಣಕ್ಕೋಸ್ಕರ ಡಿಲೇ ಆಗತ್ತೆ. ಅದನ್ನ ಬಿಟ್ಟು ಯಾಕೆ ನೀನು ಇಷ್ಟು ಲೇಟಾಗಿ ಬಂದೆ ಅಂತ ದರ್ಪವನ್ನ ತೋರಿಸೋದು ಕಡಿಮೆ ಮಾಡಿ. ಇಲ್ಲಿ ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ಯಾರು ಈ ಥರ ಮಾಡ್ತಾರೋ ಅವ್ರಿಗಷ್ಟೇ ಹೇಳ್ತಾ ಇದ್ದೀನಿ. ನಿಮ್ಮ ಕಣ್ಣಿಗೆ ಯಾರು ಆ ಥರ ಮಾಡೋರು ಕಂಡ್ರೆ ದಯವಿಟ್ಟು ಅವ್ರನ್ನ ಪ್ರಶ್ನೆ ಮಾಡಿ. ಸೊ ಅದನ್ನ ಕೇಳಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ಸೊ ಇದನ್ನ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.